ಅಯ್ಯೋ ಅಳ್ಬಾರ್ದು, ಅಯ್ಯೋ ಅಳ್ಬಾರ್ದು, ಸುಮ್ಮನೆ ಅಳ್ಬಾರ್ದು. ಯಪ್ಪ ಯಪ್ಪ.
ಹಲೋ ಹಾಯ್ ನಮಸ್ತೆ, welcome back Binduvlog kannada. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ರೆ ನನ್ನ ಹೆಸರು ಬಿಂದು. ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೀಗೆ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವೀಡಿಯೋ ಮಾಡಿದ್ರೂ ನಿಮಗೆ ಮೊದಲನೇ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ಗುರುವಾರ ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಅಂದರೆ ಇವತ್ತು ನನ್ನ ಮಗನ ವ್ಯಾಕ್ಸಿನೇಷನ್ ಇದೆ, ಮತ್ತು ರಾಯರ ಮುನ್ನೂರ ಐವತ್ತ ಮೂರನೆಯ ಆರಾಧನಾ ಮಹೋತ್ಸವಕ್ಕೆ ಹೊರಟಿದ್ದೀನಿ. ಮತ್ತು ನೀವೆಲ್ಲ ಸುಮಾರು ಸಾಕಷ್ಟು ಕ್ವಶನ್ಸ್ಗಳು ಕೇಳ್ತಿದ್ರಿ, ಅದನ್ನು ಇದರಲ್ಲಿ ನಾನು ಆನ್ಸರ್ ಮಾಡ್ತೀನಿ. ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಬೆಳಿಗ್ಗೆನೇ ಆರು ಮುಕ್ಕಾಲಿಗೆ ಎದ್ದು ಮನೆ ಕೆಲಸ ಎಲ್ಲ ಮಾಡ್ಕೊತಿದ್ದೀನಿ. ಅಂದರೆ ಬೇಗನೆ ಹೊರಡಬೇಕಾಗುತ್ತೆ, ಅದಕ್ಕೋಸ್ಕರ. ಮತ್ತು ನನ್ನ ಮಗನ ಇಂಜೆಕ್ಷನ್ನು ತೊಗೊಂಡು ಆಮೇಲೆ ನಾನು ದೇವಸ್ಥಾನಕ್ಕೆ ಹೊರಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಾಂದರೆ ದೇವಸ್ಥಾನದಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಆರಾಧನೆಯಲ್ಲಿ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಮುಗಿಸ್ಕೊಂಡು ಆಮೇಲೆ ಇಂಜೆಕ್ಷನ್ ಕೊಡ್ಸೋಕ್ಕೋದ್ರೆ ಹನ್ನೆರಡು ಗಂಟೆಗೆ ಅಂಗನವಾಡಿಯಲ್ಲಿ ಕ್ಲೋಸ್ ಮಾಡ್ತಾರೆ. ನಾನು ಸುಮಾರು ಸರಿ ಹೇಳಿದ್ದೀನಿ, ನನ್ನ ಮಗನಿಗೆ ನಾನು ವ್ಯಾಕ್ಸಿನೇಷನ್ ಅಂಗನವಾಡಿಯಲ್ಲೇ ಮಾಡಿಸ್ತಿರೋದು. ನಾನು ಆರು ಮುಕ್ಕಾಲಿಗೆ ಎದ್ದು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಟಿಫನ್ಗೆ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡ್ಕೊತಿದ್ದೀನಿ. ಏನು ಮಾಡಬೇಕು ಅಂತಲೇ ತಲೆನೇ ಓಡಲ್ಲ. ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ, ಬೆಳಗ್ಗೆ ಎದ್ದು ಅಡುಗೆ ಮನೆಗೆ ಬಂದರೆ ಏನು ಟಿಫನ್ ಮಾಡೋದು ಅನ್ನೋದ್ರ ಬಗ್ಗೆನೇ ಯೋಚನೆ ಆಗಿರುತ್ತೆ. ನಾನು ಅವಳನ್ನು ಕೂಡ ಎಬ್ಬಿಸಿ ಬಿ ಎದ್ದ ತಕ್ಷಣವೇ ಗೀಝರ್ ಆನ್ ಮಾಡಿಬಿಡ್ತೀನಿ. ಅದ್ರ ಪಾಡಿಗೆ ಅದು ಕಾಯ್ಕೊತಿರುತ್ತೆ. ಅಷ್ಟೊತ್ತಿಗೆ ನಾನಿಲ್ಲಿ ಟಿಫನ್ ರೆಡಿ ಮಾಡ್ಕೊತೀನಿ. ನಾನಿಲ್ಲಿ ಬೆಂಡೆಕಾಯಿ ಪಲ್ಯದು ರೆಸಿಪಿ ಏನು ಶೇರ್ ಮಾಡ್ತಿಲ್ಲ. ನಾರ್ಮಲ್ ಬೆಂಡೆಕಾಯಿ ಗೊಜ್ಜು ಹೇಗೆ ಮಾಡ್ತಾರೋ, ಈರುಳ್ಳಿ, ಟೊಮೊಟೊ, ಕರ್ಬೇವಿನ ಸೊಪ್ಪು, ಸಾಸಿವೆ ಅದೆಲ್ಲ ಹಾಕಿ ಸಪ್ರೇಟ್ ಬಾಣಲಿಗೆ ಬೆಂಡೆಕಾಯಿನ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಸಪ್ರೇಟ್ ಹುರ್ಕೊಂಡು ಆಮೇಲೆ ಹಾಕ್ಕೊತೀನಿ. ಯಾಕಂದರೆ ಸ್ವಲ್ಪ ಜಲ್ ಜಲ್ ಲೋಳೆ ಥರ ಬರುತ್ತಲ್ಲ, ಅದು ಬರೋದು ಬರಲ್ಲ ಅಷ್ಟು, ಮತ್ತು ಗೊಜ್ಜು ಚೆನ್ನಾಗಿರುತ್ತೆ ಅಂತ. ಅದಕ್ಕೆ ಕಾಂಬಿನೇಷನ್ ಆಗಿ ಚಪಾತಿ ಮಾಡ್ಕೊಂಡಿದ್ದೆ. ಒಂದೆರಡು ಮಾಡ್ಕೊಂಡಿದ್ದೆ ಅವಳಿಗೆ ಬಾಕ್ಸ್ಗೆ ಹಾಕೋಷ್ಟು, ಆಮೇಲೆ ಬೇಕಾದರೆ ನಾವು ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ಟೈಮ್ ಇರಲಿಲ್ಲ, ಇನ್ನೂ ಮನೆ ಎಲ್ಲ ಒರೆಸಿ ಕ್ಲೀನ್ ಮಾಡ್ಕೋಬೇಕಿತ್ತು. ಹಸ್ಬೆಂಡಿಗೆ ಸೆಕೆಂಡ್ ಶಿಫ್ಟ್ ಇರೋದ್ರಿಂದ ಒಂದು ಗಂಟೆ ಅಷ್ಟೊತ್ತಿಗೆಲ್ಲ ಮನೆಗೆ ಬರಬೇಕು. ಎರಡೆರಡು ಕೆಲಸ ಆಗಿರೋದ್ರಿಂದ ಬೇಗನೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಿದ್ದೀನಿ. ಇಲ್ಲಿ ಚಪಾತಿ ಪೀಸ್ ಮಾಡಾಕ್ತೀನಿ, ಅವಳಿಗೆ ಅಷ್ಟು ಮುರಿದು ತಿನ್ನೋದಕ್ಕೆ ಟೈಮ್ ಆಗುತ್ತೆ. ಅದಕ್ಕೋಸ್ಕರನೇ ನಾನು ಒಂದೂವರೆಗೆಲ್ಲ ಬಂದುಬಿಡ್ತಾಳೆ, ಅದಕ್ಕೋಸ್ಕರನೇ ಎಲ್ಲ ಪೀಸ್ ಮಾಡಾಕ್ತೀನಿ. ಅವಳು ಕೂಡ ಸ್ಕೂಲಿಗೆ ಹೊರಟ್ಲು. ನಾನು ಎಲ್ಲ ಮನೆ ಗುಡಿಸಿ ಒರೆಸಿ ಎಲ್ಲನೂ ಕ್ಲೀನ್ ಮಾಡಿಕೊಟ್ಟೆ. ಹಸ್ಬೆಂಡು ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ತಿದ್ದಾರೆ.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಂದಿರೋದು ಸ್ವಲ್ಪ ಹೂವು ಇತ್ತು ರಾಯರಿಗೆ. ಇವತ್ತು ಆರಾಧನೆ ಇರೋದ್ರಿಂದ ತುಳಸಿ ಮಾಲೆ ಮತ್ತು ಮಲ್ಲಿಗೆ ಹೂವು ತಂದಿದ್ರು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವ್ರ ಫೋಟೋ, ರಾಯರ ಫೋಟೋ ಎಕ್ಸ್ಪೆಷಲಿ. ಗುರುವಾರ ಬಂದ್ರೇ ನಮಗೊಂಥರ ಪಾಸಿಟಿವ್ ವೈಬ್ಸ್ ಥರ ಫೀಲ್ ಆಗಿಬಿಡುತ್ತೆ. ರಾಯರಿಗೆ ಎರಡು ದೀಪ, ಮನೆ ದೇವ್ರಿಗೆ ಎರಡು ದೀಪ ಅಂತ ನಾಲ್ಕು ದೀಪ ಹಚ್ಚಿದ್ವಿ. ಎರಡು ತುಪ್ಪದ ದೀಪ, ಎರಡು ಮಾಮೂಲಿ ದೀಪ ಮತ್ತು ಐದು ತುಪ್ಪದ ಬತ್ತಿನ ಗುರುವಾರದೊತ್ತು ನಾವು ಕಂಪಲ್ಸರಿ ಹಚ್ಚೇ ಹಚ್ತೀವಿ. ಸ್ನೇಹಿತರೆ, ನಿನ್ನೆಯಿಂದ ನನಗೆ ತಲೆ ಫುಲ್ಲು ಕೆಟ್ಟೋಗಿದೆ. ಬುಧವಾರದಿಂದ ಒಂದೇ ಸಮ ಬೋರ್ ಕೊರಿತಿದ್ದಾರೆ ಇಲ್ಲಿ ನಮ್ಮನೆ ಆಪೋಸಿಟ್ಟು. ಅಂದರೆ ಬೋರ್ ಕೊರೆಸ್ತಾ ಇದ್ದಾರೆ. ಪಾಪು ಬೇರೆ ಇಟ್ಕೊಂಡು ಈಚೆನೂ ಹೋಗೋಕ್ಕಾಗದೆ, ಸೌಂಡು ಇಲ್ಲದೆ ಫುಲ್ಲು ತಲೆ ದಿಮ್ ಅಂದ್ಬಿಟ್ಟಿದೆ. ಕಾರ್ ತೆಗಿಯೋಣ ಅಂದ್ಕೊಂಡ್ವಿ, ಕಾರ್ ತೆಗಿಯೋಕ್ಕಾಗಲೇ ಇಲ್ಲ. ಅವ್ರು ತುಂಬ ಲೇಟ್ ಮಾಡ್ತಾಯಿದ್ರು. ಅದಕ್ಕೆ ಬೈಕಲ್ಲೇ ಹೋಗಿ ಬರೋಣ ಅಂತ ಇಂಜೆಕ್ಷನ್ ಹಾಕ್ಸೋಕ್ಕೆ ಬೈಕಲ್ಲೇ ಹೋಗ್ತಿದ್ದೀವಿ. ಅಂಗನವಾಡಿಲಿ ಹತ್ತುವರೆಯಿಂದ ಹನ್ನೆರಡು ಗಂಟೆವರೆಗೂ ಓಪನ್ ಇರುತ್ತೆ. ಪ್ರೆಗ್ನೆಂಟ್ ಲೇಡೀಸ್ಗೆ ಟಿ ಟಿ ಇಂಜೆಕ್ಷನ್ ಆಗಿರ್ಬೋದು, ಮತ್ತು ಒಂದೂವರೆ ವರ್ಷದ ಮೇಲ್ಪಟ್ಟವರಿಗೆ ಮಲ್ಟಿವಿಟಮಿನ್ ಸಿರಪ್ ಕೂಡ ಹಾಕ್ತಾರೆ. ಮತ್ತು one and half, two and half, three and half, nine months, one and half ಇಯರ್ದು ಎಲ್ಲ ವ್ಯಾಕ್ಸಿನೇಷನ್ ಇಲ್ಲೇ ಹಾಕ್ತಾರೆ. ಅದಕ್ಕೋಸ್ಕರ ನಾನು ಇಲ್ಲೇ ಕರ್ಕೊಂಬಂದೆ. ನಾನು ಒಂದೂವರೆ ತಿಂಗಳಿಂದ ಪಾಪುಯಿಂದನೂ ನಾನು ಇಲ್ಲೇ ಹಾಕಿಸ್ತಿರೋದು. ಏನು ಡ್ರಾಪ್ಸು? ಏನು ಡ್ರಾಪ್ಸ್ ಅಕ್ಕ? ಏನು ಡ್ರಾಪ್ಸು?
ಯಾರಿಗೋ?
ಈಗ ಮಾಮೂಲಿ ಡ್ರಾಪ್ಸ್ ಹಾಕ್ತಾರಲ್ಲ.
ವಿಟಮಿನ್ ಕಣೋ, ಆರು ತಿಂಗಳಿಗೆ ಒಂದ್ಸರಿ.
ಯಾರಿಲ್ಲ. ಹಾಂ, ಆಗೋಯ್ತು ಆಗೋಯ್ತು. ಇಲ್ಲ ಇಲ್ಲ ಇಲ್ಲ.
ಇಂಜೆಕ್ಷನ್ ಬಗ್ಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ. ಅಂದರೆ ಒಂಬತ್ತು ತಿಂಗಳಿಗೆ ಎರಡು ಕೈಗೆ ರೈಟ್ ಲೆಗ್ಗಿಗೆ ಮೂರು ಇಂಜೆಕ್ಷನ್ ಕೊಡ್ತಾರೆ. ಮತ್ತು ಒಂದು ದಿನ ಫೀವರ್ ಬರುತ್ತೆ, ಎರಡು ದಿನ ಸ್ನಾನ ಮಾಡಿಸ್ಬೇಡಿ, ಹೋದ ತಕ್ಷಣ ಫೀವರ್ದು ಸಿರಪ್ ಹಾಕಿ, ಮತ್ತು ಕೈದೇನು ಅಷ್ಟು ಪೇಯ್ನ್ ಬರಲ್ಲ ಅಂತ ಹೇಳ್ತಿದ್ರು. ಬಟ್ ಅವನು ಅಳೋದು ನೋಡೋಕ್ಕಾಗಲ್ಲ. ಇಂಜೆಕ್ಷನ್ ಕೊಟ್ಟಮೇಲೆ ಸಿಕ್ಕಾಪಟ್ಟೆ ಅಳ್ತಾನೆ. ಬಟ್ ಮನೆಗೆ ಹೋದ್ಮೇಲೆ ಹೇಗೆ ಮಾಡ್ತಾನೋ ಏನೋ ಅಂತ ಅಂದ್ಕೊಂಡಿದ್ವಿ. ದೇವ್ರ ದಯೆಯಿಂದ ಅದೇನೂ ಆಗಲಿಲ್ಲ. ಇಂಜೆಕ್ಷನ್ ಕೊಡಿಸ್ಕೊಂಡೇ ದೇವ್ರಿಗೆ ಹೋಗೋಣ ಅಂತ, ಅಂದರೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಇಂಜೆಕ್ಷನ್ ಕೊಟ್ಟಾಗ ಸಿಕ್ಕಾಪಟ್ಟೆ ನಮಗೆ ಒಂಥರ ಪೇಯ್ನ್ ಆಗಿಬಿಡುತ್ತೆ. ನಮ್ಗೆ ದೊಡ್ಡೋರಿಗೆ ಇಂಜೆಕ್ಷನ್ ತೊಗೊಳೋದಕ್ಕಾಗಲ್ಲ, ಇನ್ನು ಪುಟ್ಟ ಪುಟ್ಟ ಮಕ್ಕಳು ಅಷ್ಟಷ್ಟುದ್ದ ನೀಡಲ್ನ ಅದು ಹೆಂಗೆ ಹಾಕಿಸ್ಕೊತಾರೋ ಒಂಥರ ಬೇಜಾರು. ಸಮಾಧಾನ ಮಾಡ್ತಿರ್ತಾರೆ, ಇಂಜೆಕ್ಷನ್ ಹಾಕ್ತಾ ಇರ್ತಾರೆ. ಏನು ಮಾಡೋಕ್ಕಾಗಲ್ಲ, ಮಕ್ಕಳು ಫ್ಯೂಚರ್ ಆರೋಗ್ಯಕ್ಕೋಸ್ಕರ ನಾವು ಹಾಕಿಸ್ಲೇಬೇಕು.
ಯೋ ಯೋ ಅಳ್ಬಾರ್ದು, ಯೋ ಅಳ್ಬಾರ್ದು, ಸುಮ್ಮನೆ ಅಳ್ಬಾರ್ದು. ಯಪ್ಪ ಯಪ್ಪ ಯಪ್ಪ, ಆಗೋಯ್ತು ಆಗೋಯ್ತು.
ಆಯ್ತು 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 ಕಂದ.
ಅಪ್ಪಿ ಹಿಂಗೆ ತಿರುಗಿ.
ಹಾಂ ಹಾಂ, ಆಯ್ತು. ಅದೇನು ಮಗನೇ ಇಲ್ಲಿ ನೋಡಿ. ಹಾಂ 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 ಹಾಂ.
ಹ್ಞೂ, ಆಗೋಯ್ತು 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 ಆಗೋಯ್ತು.
ನೋಡಿದ್ರಲ್ಲ ಎಷ್ಟೊಂದು ಅಳ್ತಾ ಇದ್ದ ಅಂತ. ಏನು ಮಾಡೋಕ್ಕಾಗಲ್ಲ, ಮಕ್ಕಳೇ ಹಾಗೆ. ನಾವು ಇಂಜೆಕ್ಷನ್ ಎಲ್ಲ ಮುಗಿಸ್ಕೊಂಡು ಈಗ ದೇವಸ್ಥಾನಕ್ಕೆ ಹೊರಡೋಣ ಅಂತ.
ನೋವಾಗ್ಬಿಡ್ತಪ್ಪ ನಿಮಗೆ, ನೋವಾಗ್ಬಿಡ್ತಾ?
ವ್ಯಾಕ್ಸಿನೇಷನ್ ಆಯಿತು, ಹಾಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ. ಮುಂಚೆನೇ ಹೋಗಿ ಬಂದು ಆಮೇಲೆ ವ್ಯಾಕ್ಸಿನೇಷನ್ ಹಾಕಿಸೋಣ ಅಂತ ಅಂದ್ಕೊಂಡ್ವಿ. ಬಟ್ ಜಾ ಇವತ್ತು ಆರಾಧನೆ ದಿನ ಅಲ್ವಾ, ಜಾಸ್ತಿ ಜನ ಇರ್ತಾರೆ, ಮತ್ತು ಲೇಟಾಗೋದ್ರೆ ಅವ್ರು ಹನ್ನೆರಡು ಗಂಟೆಗೆ ಅಂಗನವಾಡಿ ಕ್ಲೋಸ್ ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ಮುಗಿಸ್ಕೊಂಡು ಹಾಗೆ ಹೋಗ್ಬಿಟ್ಟು ಬರ್ತೀವಿ. ದೇವಸ್ಥಾನದಲ್ಲಿ ಸಿಗೋಣ. ನಾವು ಮಕ್ಕಳನ್ನ ಇಟ್ಕೊಂಡು ದೇವಸ್ಥಾನಕ್ಕೆ ಬೈಕಲ್ಲಿ ಹೋಗಿದ್ದು ಕಡಿಮೆ, ಯಾವಾಗಲೂ ಕಾರಲ್ಲೇ ಹೋಗ್ತಾಯಿದ್ವಿ ಇಲ್ಲಿಂದ ಇಲ್ಲಿಗೆ ಅಂತ. ಬೋರ್ ಕೊರೆಸ್ತಿರೋ ಕಾರಣ ನಾವು ಟೂ ವೀಲರಲ್ಲೇ ಹೋಗಬೇಕಾಗಿತ್ತು, ಮತ್ತು ಶಾರ್ಟ್ಕಟ್ ರೂಟಿಂದ ಹೋಗ್ತಾಯಿದ್ವಿ. ಸುಮಾರು ಜನ ಕೇಳ್ತಿರೋ ಕ್ವಶನ್ಸ್ಗೆ ಇವತ್ತು ಆನ್ಸರ್ ಮಾಡ್ತಿದ್ದೀನಿ. ನಾನು ಪ್ರೀವಿಯಸ್ಸು ಹೇಗೆ ಇಲ್ಲಿಗೆ ರಾಯರ ಮಠಕ್ಕೆ ಬರೋದು ಅಂತ ಕೂಡ ನಾನು ವಿವರಣೆಯಾಗಿ ಹೇಳಿದ್ದೀನಿ. ಕೆಲವೊಬ್ಬರಿಗೆ ಡೌಟ್ ಇದೆ, ಕರೆಕ್ಟಾಗಿ ಅಡ್ರೆಸ್ ಹೇಳಿ ಮೇಡಮ್, ಮತ್ತು ಮೆಜೆಸ್ಟಿಕ್ಕಿಂದ ಹೇಗೆ ಬರೋದು, ಬೆಂಗಳೂರಲ್ಲಿದ್ದರೆ ರೂಟ್ ಹೇಳೋದು ಅಂತ. ಬೆಂಗಳೂರಿನಲ್ಲಿದ್ದರೆ ಮೆಜೆಸ್ಟಿಕ್ಕಿಂದ ಇಲ್ಲ ಮಾರ್ಕೆಟಿಂದ ನೀವು ಯಾವ ಕಡೆಯಿಂದ ಬರೋದಿದ್ರು ಟೂ ಫಾರ್ಟಿ ಫೈವ್ ಇಲ್ಲ ಟೂ ಫಾರ್ಟಿ ಟೂಗೆ ಬಂದು ಕಡಬಗೆರೆ ಕ್ರಾಸಲ್ಲಿ ಇಳಿದು ಕಾಮಧೇನು ಕ್ಷೇತ್ರಕ್ಕೆ ಆಟೋನಾದರೂ ಬರುತ್ತೆ, ಬಸ್ಸಾದರೂ ಬರುತ್ತೆ, ನೀವು ಆರಾಮಾಗಿ ಹೋಗ್ಬೋದು. ನಾನು ಇನ್ನೊಂದು ಸರಿ ಲೊಕೇಶನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಬೇಕಾದ್ರೆ ನೀವು ಚೆಕ್ಔಟ್ ಮಾಡಿ.
ಇದೇನು ಬೆಳಿಗ್ಗೆ ಹೊತ್ತೇ ಇಷ್ಟು, ಸಾಯಂಕಾಲ ಎಷ್ಟು?
ಮುಂದೆ ರೈಟ್ ಸೈಡ್ ಅಲ್ಲಿ ಪಾರ್ಕಿಂಗ್ ಇದೆ ನೋಡಿ, ಬಲಭಾಗದಲ್ಲಿ ಸಾಲಾಗಿ ನಿಲ್ಸಿ, ಮತ್ತೆ ತೆಗೆಯೋದಿಕ್ಕೆ ತೊಂದರೆ ಆಗಬಾರ್ದು.
ದೇವಸ್ಥಾನದ ವಿಳಾಸ ಇನ್ನೊಂದು ಬಾರಿ ಹೇಳ್ಬಿಡ್ತೀನಿ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನ ಇರೋದು ಕಮ್ಮಸಂದ್ರ ಮುಖ್ಯ ರಸ್ತೆ, ವಡ್ಡರಹಳ್ಳಿ, ಕಡಬಗೆರೆ ಅಂಚೆ, ಬೆಂಗಳೂರು ಉತ್ತರ five six two one three zero ಅದಲ್ಲಿರೋದು. Contact number ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇವಾಗ ಸ್ವಲ್ಪ ಕ್ಲಿಯಾರಿಟಿ ಗೊತ್ತಾಗಿರುತ್ತೆ ಅನ್ಕೋತೀನಿ ಹೇಗೆ ಹೋಗೋದು ಅಂತ. ನಾವು ರಾಯರ ಮಠಕ್ಕೆ ಬಂದಿದ್ದೀವಿ, ಯಾಕಂದರೆ ರಾಯರ ಮುನ್ನೂರ ಅರವತ್ತ ಮೂರನೇ ಆರಾಧನಾ ಮಹೋತ್ಸವ ತುಂಬ ವಿಜೃಂಭಣೆಯಿಂದನೂ ನಡೀತಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನೀವು ನೋಡ್ತಿರಬಹುದು, ನಾವು ಬೆಳಗ್ಗೆ ಬಂದಿರೋ ಉದ್ದೇಶ ಜಾಸ್ತಿ ಜನ ಇರೋಲ್ಲ, ಮತ್ತು ಜನಸಂಖ್ಯೆ ಸ್ವಲ್ಪ ಕಡಿಮೆ ಇರ್ತಾರೆ, ಆರಾಮಾಗಿ ದರ್ಶನ ಮಾಡ್ಕೊಂಡು ಹೋಗ್ಬೋದು ಅಂತ. ಬಟ್ ನಮ್ಮ ಊಹೆ ಮಿಲುಕಿರಲಿಲ್ಲ, ಅಷ್ಟು ಸಿಕ್ಕಾಪಟ್ಟೆ ಜನ. ಬೈಕಲ್ಲಿ ನೀವು ನೋಡ್ತಿರ್ಬಹುದು ಎಷ್ಟು ಬೈಕ್ ರಾಶಿಗಳೇ ನಿಂತಿದ್ವು, ಆ ಲೆಕ್ಕನೇ ಹಾಕೋಕ್ಕಾಗಲ್ಲ ಬಿಡಿ, ಅಷ್ಟೊಂದು ಜನ ಇದ್ದರು. ತುಂಬ ಚೆನ್ನಾಗಿ ಡೆಕೋರೇಟ್ ಆಗಿರಬಹುದು, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನಿಮಗೆ ಗೊತ್ತಾಗ್ತಿದೆ ಅನಿಸುತ್ತೆ. ಇಲ್ಲಿಗೆ ಹೋಗೋಕ್ಕೆ ಒಂಥರ ತುಂಬ ಖುಷಿ ಇದೆ. ತುಪ್ಪದ ದೀಪ ತಗೊಳ್ಳೋಣ ಅಂತ ಅಂದ್ಕೊಂಡ್ವಿ, ಅಷ್ಟು ಜನ ನೋಡಿ ಮತ್ತು ಪಾಪುನ ಕರ್ಕೊಂಡು ಹೋಗಿರೋದ್ರಿಂದ ನಾವು ತುಪ್ಪದ ದೀಪ ತಗೊಳಕ್ಕಾಗಲಿಲ್ಲ. ಮೇಯ್ನ್ ಎಂಟ್ರೆನ್ಸ್ ಮುನ್ನೂರೈವತ್ತ ಮೂರನೇ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವ. ಕ್ಯೂ ನಿಂತಿರೋದು ನಾವು ದರ್ಶನಕ್ಕೆ ಅಂದ್ಕೊಂಡ್ವಿ, ಊಟಕ್ಕೆ ಅನ್ನಪ್ರಸಾದ ಇತ್ತು, ಅನ್ನಪ್ರಸಾದಕ್ಕೆ ಲೈನ್ ನಿಂತಿದ್ರು. ನಾವು ಕೂಡ ಕಾಲು ತೊಳ್ಕೊಂಡು ದೇವಸ್ಥಾನಕ್ಕೆ ಎಂಟ್ರಿ ಆದ್ವಿ.
ಸ್ನೇಹಿತರೆ, ಇಷ್ಟು ರಶಲ್ಲೂ ನಾನು ನಿಮಗೆ ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡಿದ್ದೀನಿ. ನಿಮಗೂ ದರ್ಶನ ಸಿಕ್ಕಿದೆ ಅಂತ ಅನ್ಕೋತೀನಿ. ನೀವು ಅಂದ್ಕೊಂಡಿರುವಂತಹ ಕೆಲಸ ಕಾರ್ಯ ಮತ್ತು ನಿಮಗೆಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಆ ರಾಯರು ಕಾಪಾಡಲಿ ಅಂತ ಕೇಳ್ಕೊತೀನಿ. ಯಾಕಂದರೆ ಅಷ್ಟು ಜನ ಇದ್ದರು, ನಾನು ಫುಲ್ಲು ನಮ್ಮ ಹಸ್ಬೆಂಡ್ ಕೈಲಿ ಕೊಟ್ಟು ಮೇಲಿಂದ ವೀಡಿಯೋ ಮಾಡಿಸಿ ನಿಮಗೂ ಕೂಡ ದರ್ಶನ ಮಾಡಿಸಿದ್ದೀನಿ. ನೀವು ಸಾಧ್ಯ ಆದರೆ ಹೋಗ್ಬಿಟ್ಟು ಬನ್ನಿ, ಹೋಗಿರ್ತೀರಾ ಅಂತ ಅಂದ್ಕೊತೀನಿ. ಯಾರ್ಯಾರು ಹೋಗಿದ್ರೆ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾಕಂದರೆ ಆರಾಧನೆ ದಿನ ರಾಯರು ತಪಸ್ಸಿಂದ ಅಂದರೆ ಧ್ಯಾನದಿಂದ ಎದ್ದು ಭಕ್ತರನ್ನು ನೋಡೋ ಒಂದೇ ಒಂದು ದಿನ ಅಂದರೆ ಅದು ಆರಾಧನೆ ದಿನ ಮಾತ್ರ ಅಂತೆ. ಇನ್ನು ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನವೂ ಅವರು ಧ್ಯಾನದಲ್ಲೇ ತಲ್ಲೀನರಾಗಿರ್ತಾರೆ. ಒಂದೇ ಒಂದು ಬಾರಿ ಅವರು ಭಕ್ತರನ್ನು ನೋಡೋದು ಅಂದರೆ ಅದು ಆರಾಧನೆ ಮಹೋತ್ಸವದಲ್ಲಿ, ಆರಾಧನೆ ದಿನ ಮಾತ್ರ ಅವರು ಎದ್ದು ಭಕ್ತರನ್ನು, ನನ್ನ ನೋಡೋಕ್ಕೆ ಬಂದಿರೋ ಭಕ್ತರನ್ನು ನೋಡ್ತಾರಂತೆ. ಅದಕ್ಕೆ ನೀವು ಹೋಗಿ ದರ್ಶನ ಮಾಡಿ, ಮತ್ತು ಯಾರ್ಯಾರು ದರ್ಶನ ಮಾಡಿದ್ದೀರಾ ನನಗೂ ಕೂಡ ತಿಳಿಸಿ ಅಂತ ಹೇಳ್ತೀನಿ. ನಾನು ಕೂಡ ದೇವರ ದರ್ಶನ ಮಾಡಿ ಮಂತ್ರಾಕ್ಷತೆ ಈಸ್ಕೊಂಡು ರಾ ತೇರೆಲ್ಲ ಫುಲ್ಲು ಅಲಂಕಾರ ಮಾಡಿದರು. ಅಂದರೆ ಹಿಂದಿನ ದಿನವೇ ತೇರು ಎಳೆದಿರ್ತಾರೆ. ಇದು ವಲ್ಲಿ ಮತ್ತು ಕಲ್ಪವಲ್ಲಿ
ಅಮ್ಮನವರ ಸನ್ನಿಧಿ ಅಂದರೆ ಬಂಡೆಗಳಲ್ಲಿ ಉದ್ಭವ ಆಗಿರುವಂಥದ್ದು ರಾಯರ ಆದೇಶದ ಮೇರೆಗೆ. ನಾನು ಕೂಡ ದರ್ಶನ ಮುಗಿಸ್ಕೊಂಡು ಇಲ್ಲಿ ಪ್ರಸಾದಕ್ಕೆ ಅಂತ ನಿಂತಿದ್ದೀನಿ. ಪ್ರಸಾದ ಕೂಡ ನಾನು ಕೂಡ ತಗೊಂಡೆ.
ನೀವು ಬೇಕಾದರೆ ಅನ್ನದಾನಕ್ಕೆ ದುಡ್ಡು ಕೊಡಬಹುದು, ಮತ್ತು ಇಲ್ಲಿ ಕಟ್ಟಡ ನಿರ್ಮಾಣಕ್ಕೆ ದುಡ್ಡು ಕೊಡ್ಬೋದು. ನಿಮ್ಮ ಕೈಯಲ್ಲಾದಷ್ಟು ನೀವು ಸಹಾಯ ಮಾಡಬಹುದು. ಇಲ್ಲಿ ಮೇಯ್ನ್ ಎಂಟ್ರೆನ್ಸಲ್ಲಿ ನೀವು ಅನ್ನದಾನಕ್ಕೆ ಕೊಡೋದಿದ್ರೆ ಕೊಡ್ಬೋದು. ಮತ್ತು ಇಲ್ಲಿ ಶ್ರೀ ಮ ರಾಘವೇಂದ್ರ ನಮಃ ಅಂತ ಬುಕ್ಕು ಕೂಡ ಸಿಗುತ್ತೆ. ನೀವು ಬರೆಯೋದಿದ್ರೆ ಮನೆಗೆ ತಂದು ನೀವು ಸಂಕಲ್ಪ ಮಾಡಿ ಬರೆದು ಮತ್ತೆ ರಾಯರ ಮಠಕ್ಕೆ ನೀವು ತಲುಪಿಸಬಹುದು. ನಾವು ಇಲ್ಲಿ ಅನ್ನಪ್ರಸಾದಕ್ಕೆ ಅಂತ ಸ್ವಲ್ಪ ದುಡ್ಡು ಕೊಟ್ಟು ಬರೆಸಿ ದೇವಸ್ಥಾನದ ಇನ್ನೊಂದು ಸರಿ ಕೊನೆ ದರ್ಶನ ಮಾಡಿ ಹೊರಡೋಣ ಅಂತ ಹೊರಡ್ತಾ ಇದ್ವಿ. ಇಲ್ಲಿ ಸ್ಕ್ರೀನ್ ಹಾಕಿದ್ರು, ಅಂದರೆ ಹೇಗೆಲ್ಲ ಲೈಟಿಂಗ್ಸ್ ಅರೇಂಜ್ ಮಾಡಿಸಿದ್ದಾರೆ ಮತ್ತು ಡ್ರೋನಿಂದ ಯಾವ ರೀತಿ ರಾಯರ ಮಠದ ಸುತ್ತಮುತ್ತ ಹೇಗೆಲ್ಲ ಕಾಣಿಸ್ತಿದೆ ಅಂತ ನೀವೊಂದು ಸಣ್ಣ ಕ್ಲಿಪ್ಪಿಂಗ್ಸ್ ನೀವು ನೋಡಬಹುದು. ತುಂಬ ಚೆನ್ನಾಗಿ ಕಾಣಿಸ್ತಿದೆ. ನೈಟ್ ಹೊತ್ತಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಬಟ್ ತುಂಬ ರಶ್ ಇರುತ್ತೆ. ಅಂದರೆ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ ಹೋದ್ ಸರಿ ನಾವು ನೈಟ್ ಹೋಗಿದ್ದು, ಮನೆಗೆ ಬರೋಷ್ಟೊತ್ತಿಗೆ ಹತ್ತು ಗಂಟೆ ಆಗಿತ್ತು. ಅಂದರೆ ಫುಲ್ಲು ಏರಿಯಾ, ಅಂದರೆ ಒಡ್ರಳ್ಳಿ ಮೇಯ್ನ್ ಎಂಟ್ರೆನ್ಸಿಂದನೂ ಲೈಟಿಂಗ್ಸ್ ಅರೇಂಜ್ ಮಾಡಿಸಿದ್ದಾರೆ. ಮತ್ತು ಅನ್ನಪ್ರಸಾದನೂ ಕೂಡ ನಮಗೆ ಸಿಕ್ತು. ಅನ್ನಪ್ರಸಾದ ಕೂಡ ನೈಟ್ ಹತ್ತು ಗಂಟೆವರೆಗೂ ವಿತರಣೆ ಮಾಡ್ತಾರೆ. ಗುರುವಾರದ ದಿನ ಮಾತ್ರ ಇಲ್ಲಿ ಹನ್ನೆರಡು ಗಂಟೆ ಪ್ರತಿದಿನ ಸಿಗುತ್ತೆ ಅನಿಸುತ್ತೆ. ಹನ್ನೆರಡು ಗಂಟೆಯಿಂದ ಎರಡೂವರೆವರೆಗೂ. ಸಂಜೆ ಹೊತ್ತೇನು ಇಲ್ಲಿ ಪ್ರಸಾದ ವಿತರಣೆ ಮಾಡಲ್ಲ. ನಾವು ಕೂಡ ಒಂದೇ ಒಂದು ಸ್ವಲ್ಪ ಸಿಕ್ತು, ಮಗು ಇರೋದ್ರಿಂದ ಅವರೊಂದು ತುತ್ತು ನಾನೊಂದು ತುತ್ತು ಪಾಪುಗೊಂದು ತುತ್ತು ತಿನ್ನಿಸಿ ಈಗ ಮನೆಗೆ ಹೊರಡ್ತಿದ್ದೀವಿ. ನೀವು ಯಾರೆಲ್ಲ ದರ್ಶನ ಮಾಡಿದಿರಾ ನಿಮಗೂ ಕೂಡ ಒಳ್ಳೆಯದಾಗಲಿ. ಮತ್ತು ನಿಮಗೆಲ್ಲ ಕ್ವಶನ್ಸ್ಗೆಲ್ಲ ಆನ್ಸರ್ ಸಿಕ್ತು ಅಂತ ನಾನು ಅಂದ್ಕೊಂಡಿದ್ದೀನಿ. ಪೂರ್ತಿ ರಾಯರ ಮಠಕ್ಕೆ ಹೇಗೆ ಹೋಗೋದು ಅಂತ ನಾನು ಪ್ರೀವಿಯಸ್ ವ್ಲಾಗ್ ಮಾಡಿದ್ದೀನಿ, ಪ್ಲೀಸ್ ಚೆಕ್ಔಟ್ ಮಾಡಿ.
ಇದು ಮೇಯ್ನ್ ಎಂಟ್ರೆನ್ಸ್. ನಿಮಗೆ ಸ್ಟಾರ್ಟಿಂಗಲ್ಲಿ ನಾನು ತೋರ್ಸೋಕ್ಕಾಗಿರಲಿಲ್ಲ, ಅದಕ್ಕೆ ಕೊನೆಯಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಫುಲ್ಲು ಬ್ಯಾನರ್ ಹಾಕಿದ್ದಾರೆ, ಅಂದರೆ ರಾಯರ ಫೋಟೋ ಮತ್ತು ಮುನ್ನೂರೈವತ್ತ್ಮೂರನೇ ರಾಯರದ ಆರಾಧನಾ ಮಹೋತ್ಸವ ಅಂತ ಫುಲ್ಲು ರೋಡೆಲ್ಲ ಲೈಟಿಂಗ್ಸ್ ಅರೇಂಜ್ ಮಾಡಿಸಿದ್ದಾರೆ. ನಾವು ಮನೆಗೆ ಬರೋಷ್ಟೊತ್ತಿಗೆ ಒಂದು ಗಂಟೆ ಏನೋ ಆಗಿತ್ತು. ಹಸ್ಬೆಂಡು ಕೂಡ ಸೆಕೆಂಡ್ ಶಿಫ್ಟ್ಗೆ ಟೈಮ್ ಆಯಿತು ಅಂತ ಹೋದರು. ತುಂಬ ಅಳ್ತಾನೆ, ಹಠ ಮಾಡ್ತಾನೆ ಅಂತ ಅಂದ್ಕೊಂಡಿದ್ದೆ, ಬಟ್ ದೇವ್ರ ದಯದಿಂದ ಹಾಗೇನೂ ಆಗಲಿಲ್ಲ, ಆರಾಮಾಗಿ ಆಟ ಆಡಿಕೊಂಡೇ ಇದ್ದ. ಮನ್ ಮಂಡಿ ಊರೋದೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದಾನೆ. ಇವಾಗ ಒಂದು ಕಡೆಯಿಂದ ಒಂದು ಕಡೆ ಹೋಗೋದು ಜಾಸ್ತಿ, ಏನೂ ಮಾಡೋಕ್ಕಾಗಲ್ಲ, ಮಕ್ಕಳಿರೋ ಮನೆ ಅದೆಲ್ಲ ಕಾಮನ್ನು. ಮಲ್ಕೊಬೇಕಾದ್ರೆ ಎಲ್ಲ ಎತ್ತಿಟ್ಟು ಕ್ಲೀನಾಗಿ ಮಲ್ಕೊಂಬಿಟ್ರೆ ಆರಾಮಾಗಿ ಆಟ ಆಡ್ಕೊಂಡಿರ್ತಾನೆ. ಅವನದು ಊಟ ಮಾಡೋ ಸಮಯ ಒಂಬತ್ತು ಗಂಟೆ, ಎಂಟು ಗಂಟೆ, ಎಂಟೂವರೆ ಅಷ್ಟೊತ್ತಿಗೆಲ್ಲ ತಿನ್ನಿಸ್ಬಿಡ್ತೀನಿ. ಸರಿ ಆದರೆ ಸರಿ, ಅನ್ನ ಆದರೆ ಅನ್ನ, ಯಾವುದಿರುತ್ತೋ ಅದು. ಬಟ್ ಸರಿ ಮಾತ್ರ ಇವನಿಗೆ ಮಗುಗೆ ಅಂತಲೇ ಸಪ್ರೇಟ್ ನಾನು ಮಾಡ್ಕೊತೀನಿ. ಸರಿ ತಿನ್ನಿಸ್ಬಿಡೋಣ, ಅನ್ನ ಬೇಡ, ಮತ್ತು ಸ್ವಲ್ಪ ಜ್ವರ ಬರೋ ಥರ ಇತ್ತು, ಅದಕ್ಕೆ ಸ್ವಲ್ಪ ತಿನ್ನಿಸಿ ಮಲಗಿಸ್ದೆ. ಇದು ರಕ್ಷಾಬಂಧನದ ಚಿಕ್ಕ ಕ್ಲಿಪ್ಪಿಂಗ್ಸ್. ನಾನು ಅದರದ್ದು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ಒಂದು ಸಣ್ಣ ತುಣುಕನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಅಣ್ಣ ತಂಗಿ ಇಲ್ಲ ಅಕ್ಕ ತಮ್ಮಂದಿರ ಹಬ್ಬ ರಕ್ಷಾಬಂಧನ. ರಕ್ಷಾಬಂಧನ ಅಂದರೆ ರಕ್ಷಣೆ, ತ ಅಕ್ಕಂಗೆ ಇಲ್ಲ ತಂಗಿಗೆ ರಕ್ಷಣೆ ಬೆನ್ನೆಲುಬುವಾಗಿ ಅಣ್ಣನೋ ತಮ್ಮನೋ ಕೊನೆಯವರೆಗೂ ಕಾಯದೆ ರಕ್ಷಾಬಂಧನದ ಪ್ರತಿಯಾಗಿಯೇ ರಕ್ಷಾಬಂಧನ ಕಟ್ಟುವಂಥದ್ದು ನನ್ನ ಪ್ರಕಾರ. ತಂಗಿ ಕಷ್ಟದಲ್ಲಿ ಅಕ್ಕನ ಕಷ್ಟದಲ್ಲಿ ಯಾರು ಭಾಗಿಯಾಗಿ ಜೀವನದುದ್ದಕ್ಕೂ ಬರ್ತಾನೋ ಅವನೇ ನಿಜವಾದ ಅಣ್ಣ ಮತ್ತು ನಿಜವಾದ ತಮ್ಮ ನನ್ನ ಪ್ರಕಾರ. ಇದು ನನ್ನ ಮಗಳಿಗೆ ಮೊದಲನೆಯ ರಕ್ಷಾಬಂಧನ. ತುಂಬ ಕ್ಯೂರಿಯಸ್ ಇತ್ತು ಹೇಗೆ ಮಾಡಿಸ್ಕೊತಾನೆ ಅಂತ. ಎಲ್ಲ ಚೆನ್ನಾಗಿ ಮಾಡಿಸ್ಕೊಂಡ, ಬಟ್ ರಾಖಿ ಕಟ್ಟಿಸ್ಕೊಳ್ಳಿಲ್ಲ. ಹಾಗೆ ಕಟ್ಟಿ ಅವಳಿಗೊಂದು ಟ್ವೆಂಟಿ ರುಪೀಸ್ ಚಾಕ್ಲೇಟ್ ತೊಗೊಳೋದಕ್ಕೆ ಕೊಟ್ವಿ. I hope ನಿಮಗೆ ಇವತ್ತು ನನ್ನ ಮಗನ ವ್ಯಾಕ್ಸಿನೇಷನ್ ಹೇಗಾಯಿತು ಮತ್ತು ರಾಯರ ಆರಾಧನೆ ದಿನ ಹೇಗಾಯಿತು ಅಂತ ನಿಮ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮತ್ತು ಶೇರು, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಮತ್ತು ಸಣ್ಣ ಪುಟ್ಟ ಫೋಟೋಸ್ನು ಕೂಡ ಆ್ಯಡ್ ಮಾಡಿದ್ದೀನಿ. I hope you enjoy it ಅಂತ. See the next vlog. I love you all. Bye.